Zameer Ahmed ಸಾಹೇಬರು ನಮ್ಮದು ಒಂದು ಲೀಡರ್, ಮೈನಾರಿಟಿ ಲೀಡರ್ ಅದಾರ. ಮತ್ತು ನಾವು ಅವ್ರ ಜೊತೆ ಎಲ್ಲರೂ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇದು ವಕ್ಫ್ ಬೋರ್ಡ್ದು ಎಲೆಕ್ಷನ್ ಏನಿದೆ, ಇವರು ಮುತುವಲ್ಲಿ ವೋಟ್ ಮಾಡ್ತಾರೋ, ಮುತುವಲ್ಲಿ ಯಾರಿಗೆ ಅವರು ಕ್ಯಾಂಡಿಡೇಟ್ ಅದಾರ, ಆ ಥರದೆಲ್ಲ ಪಾಲಿಟಿಕಲ್ ಏನಾಗೋದಿಲ್ಲ. ಪಾಲಿಟಿಕಲ್ ಹತ್ರದಲ್ಲಿ ಏನೂ ಇಲ್ಲ. ಯಾರಿಗೆ ಅವರು ವಕ್ಫ್ ಸಲುವಾಗಿ ಕೆಲಸ ಮಾಡ್ತಾರೋ ಅವ್ರಿಗೆ ವೋಟ್ ಮಾಡ್ತಾರೆ.
ಈಗಾಗಲೇ ಜಮೀರ್ ಅಹಮದ್ ವಿರುದ್ಧ ಬಿಜೆಪಿ ಅವರು ಪ್ರಭುತ್ವ ಮಾಡ್ತಿದ್ದಾರೆ ಈಗ.
ಬಿ ಜೆ ಪಿ ಅವರು ಯಾರ ವಿರುದ್ಧ ಮಾತಾಡೋದಿಲ್ಲ, ಯಾರ ವಿರುದ್ಧ ಮಾತಾಡ್ತಾರೋ ಅವರು. ಯಾರು ಇರಲಿ ಅವರು ವಿರುದ್ಧ ಮಾತಾಡ್ತಾರೆ. ಅದು ಇವರು ಇದು ಬಿಟ್ಟು, ವಕ್ಫ್ ಬೋರ್ಡ್ ಬಿಟ್ಟು ದೇವಸ್ಥಾನ ಜಮೀನು ಎಷ್ಟು ಎನ್ಕ್ರೋಚ್ ಆಗಿದೆ. ದೇವಸ್ಥಾನ ನಮ್ಮ ಕರ್ನಾಟಕದಲ್ಲೇ ಭಾಳ ದೇವಸ್ಥಾನ ಅದಾರ. ದೇವಸ್ಥಾನದಲ್ಲೇ ಎಷ್ಟು ಜಮೀನು ಎನ್ಕ್ರೋಚ್ ಆಗಿದೆ, ಅದು ದೇವಸ್ಥಾನಕ್ಕೆ ಸಿಗಬೇಕು, ಅದು ಹೋರಾಟ ಅವ್ರು ಮಾಡಬೇಕು. ಎಷ್ಟು ಮಠದ ಜಮೀನು, ಎಷ್ಟು ಮಠದ ಆಸ್ತಿ ಅದು ಎನ್ಕ್ರೋಚ್ಮೆಂಟ್ ಆಗಿದೆ, ಅವ್ರು ಸ್ವತಃ ಹೆಸರ ಮೇಲೆ ಮಾಡಿದಾರು, ಅದೇ ಅದು ಇನ್ಕ್ವೈರಿ ಮಾಡಲಿ ಅವರು. ವಕ್ಫ್ ಬೋರ್ಡ್ ಬಿಡಿ, ಅದು ಮಾಡಿ ಮೊದಲು.